It sounds very simple, but Hari sir wanted me to sing it a very particular way. So ಮೂರು ದಿನ ತಗೊಂಡು ರೆಕಾರ್ಡ್ ಮಾಡಿದ್ದೀವಿ. ಇದ್ರ ಮಧ್ಯದಲ್ಲಿ I I like ಯಾವತ್ತು ಹರಿ ಸರ್ ಮೀಟ್ ಮಾಡಿದಾಗ ಅವ್ರು ಸುಮ್ಮನೆ ಇರ್ತಾರೆ. You want like ಅವ್ರ ಮ್ಯೂಸಿಕ್ ಮೇಲೆ ಇಂಟ್ರೆಸ್ಟ್ ಇದೆ ಅಂತಲೇ ಗೊತ್ತಾಗಲ್ಲ. Have you I don't know if you all have spoken to him, but ಈ ಸಲ ಕೂತ್ಕೊಂಡಾಗ he went through ಅವ್ರು ಬರೆಯೋ ಹಾರ್ಮೋನೀಸ್ ಆಗಿರಲಿ, it was it was so nice to see that he was ಮಗು ಥರ he was he was enjoying his music. It was very nice. And Yogaraj Bhat sir ಕಣ್ ಪ್ರತಿ ಮಾತಲ್ಲೂ ಅವ್ರು ಹೇಳಿದಾಗ I can see how much he enjoys and how much he loves making the cinema and how much he enjoys literature or poetry. ಎಂಥದೇ ಖುಷಿ, ಎಂಥದೇ ಅಂದರೆ ಔಟ್ ಆಫ್ the box ಎಂಥದೇ ಹೇಳಿದ್ರು ಅವ್ರ ಕಣ್ಣು ಹಾಂ ಏ ಎಂತಂದೆ ಎಂತಂದೆ ಅಂತ ಆಗಿದೆ. It's so nice to see. So all the best to everybody. ಒಂದು ನಾಲ್ಕು ಲೈನ್ ಹಾಡ್ತೇನೆ ಹಾಡು, ಒಂಚೂರು ಲೋ ಈ ಹಾಡು. ಸೊ ಹ್ಮ್ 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 ಹೂ ದುಂಬಿಯ ಕಥೆಯ ಬರೆದವನಾರು. ಹಾ, ಲೋ ಆಯ್ತು ಒಂಚೂರು. ಹಾಗೆ ಮ್ಯೂಸಿಕ್ ಇಲ್ಲ ಹಾಡ್ತೇನೆ ನಾನು. ಮ್ಯೂಸಿಕ್ ಇಲ್ಲ, ಮ್ಯೂಸಿಕ್ ಜೊತೆ ಹಾಡ್ಬೇಕಾ ಲಿರಿಕ್ಸ್? ಓಕೆ, ಹಾಗೆ ಡಬ್ ಮಾಡ್ತೇನೆ. ಪ್ಲೇ ಮಾಡಿ, ಪ್ಲೇ ಮಾಡಿ, ಹಾಗೆ ಡಬ್ ಮಾಡ್ತೇನೆ. ಮ್ಯೂಸಿಕ್ ಮೇಲೆ ಹಾಡ್ತೇನೆ. ಹೂ ದುಂಬಿಯ ಕಥೆಯ ಬರೆದವನಾರು ಸಿಗಬಹುದೇ? ಈ ಸುಂದರ ಘಳಿಗೆ ಎಂದಿಗೂ ಹೀಗೆ ಇರಬಹುದೇ? ಚುಂಬಿಸುವನು ಕನ್ನಡಿಯನು ಶಿಲ್ಕೆ ನೂರು ಸಲ ಹೆಸರುವೆನು ನಿನ್ನಾನು. ಅಂಬರಗಳ ಹೂಬರದಲ್ಲಿ ಬೆಂದೇ ಹೊಮ್ಮಿಸಿಲ ಇರುವುದು ಎದೆಗೆ ಜೇನು. ಹೂ ದುಂಬಿಯ ಕಥೆಯ ಬರೆದವನಾರು ಸಿಗಬಹುದೇ? ಈ ಸುಂದರ ಘಳಿಗೆ ಎಂದಿಗೂ ಹೀಗೆ ಇರಬಹುದೇ? Thank you so much. Thank you.
Sanjith.
D beats ಕಡೆಯಿಂದ ದೊಡ್ಡಮ್ಮ ಬಂದಿರ, ನಾನು ದೊಡ್ಡಮ್ಮ ಅಂತ ಕರೆಯೋದು ಶೈಲಜಾ ನಾಗ್ ಅವರಿಗೆ ಸ್ವಾಗತ ಕಾರ್ಯಕ್ರಮಕ್ಕೆ.
ಈಗ ಇದೆಲ್ಲ ಶುರುವಾತಾಗಿದ್ದು ಅಥವಾ ಇದರ ಕಾರಣಕರ್ತರು ಈ ಹೊಸಬ್ರದ್ದು ಹೊಸತನ, ಫ್ರೆಶ್ನೆಸ್ ಇರೋ ಮಹತ್ವನ ಹೇಳಿದ್ದು. ನಾವು ಏನೇ ಕ್ರಿಯೇಟಿವ್ ಆಗಿ ಏನೇ ಯೋಚನೆ ಮಾಡ್ಬೋದು, ಎಷ್ಟೇ ನಾವು ಅಲೆ ಎಬ್ಬಿಸ್ಬಿಡ್ತೀವಿ, ನಮ್ಮ ತಲೆಯಲ್ಲಿರೋದೇ ತುಂಬ ಶ್ರೇಷ್ಠವಾದ ಕಥೆ ಅಂತ ನಾವು ಏನೇ ಬಡ್ಕೊಂಡ್ರು ಅದಕ್ಕೊಂದು ಎರಡು ಇಡ್ಲಿ ಕೊಡ್ಸೋನಿಲ್ಲ ಅಂದರೆ ಏನೂ ಆಗಲ್ಲ. ಅದನ್ನು ಆಗಿನ ಕಾಲದಿಂದ ಈಗಿನ ಕಾಲದವರೆಗೆ ಪಾಲಿಸ್ಕೊಂಡ್ಬಂದವರು ಫ್ರೆಶ್ನೆಸ್ನ ನನ್ನ ತುಂಬ ಇಷ್ಟದ ನಿರ್ಮಾಪಕರು ಈ ಕೃಷ್ಣಪ್ಪನವರು. ಅವರು ವೇದಿಕೆಗೆ ಬರಬೇಕು.
It sounds very simple, but Hari sir wanted me to sing it a very particular way. So ಮೂರು ದಿನ ತಗೊಂಡು ರೆಕಾರ್ಡ್ ಮಾಡಿದ್ದೀವಿ. ಇದ್ರ ಮಧ್ಯದಲ್ಲಿ I I like ಯಾವತ್ತು ಹರಿ ಸರ್ ಮೀಟ್ ಮಾಡಿದಾಗ ಅವ್ರು ಸುಮ್ಮನೆ ಇರ್ತಾರೆ. You want like ಅವ್ರ ಮ್ಯೂಸಿಕ್ ಮೇಲೆ ಇಂಟ್ರೆಸ್ಟ್ ಇದೆ ಅಂತಲೇ ಗೊತ್ತಾಗಲ್ಲ. Have you I don't know if you all have spoken to him, but ಈ ಸಲ ಕೂತ್ಕೊಂಡಾಗ he went through ಅವ್ರು ಬರೆಯೋ ಹಾರ್ಮೋನೀಸ್ ಆಗಿರಲಿ, it was it was so nice to see that he was ಮಗು ಥರ he was he was enjoying his music. It was very nice. And Yogaraj Bhat sir ಕಣ್ ಪ್ರತಿ ಮಾತಲ್ಲೂ ಅವ್ರು ಹೇಳಿದಾಗ I can see how much he enjoys and how much he loves making the cinema and how much he enjoys literature or poetry. ಎಂಥದೇ ಖುಷಿ, ಎಂಥದೇ ಅಂದರೆ ಔಟ್ ಆಫ್ the box ಎಂಥದೇ ಹೇಳಿದ್ರು ಅವ್ರ ಕಣ್ಣು ಹಾಂ ಏ ಎಂತಂದೆ ಎಂತಂದೆ ಅಂತ ಆಗಿದೆ. It's so nice to see. So all the best to everybody. ಒಂದು ನಾಲ್ಕು ಲೈನ್ ಹಾಡ್ತೇನೆ ಹಾಡು, ಒಂಚೂರು ಲೋ ಈ ಹಾಡು. ಸೊ ಹ್ಮ್ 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 ಹೂದುಂಬಿಯ ಕಥೆಯ ಬರೆದವನಾರು. ಹಾ, ಲೋ ಆಯ್ತು. ಶೂಟ್ ಹಾಗೆ ಮ್ಯೂಸಿಕ್ ಇಲ್ಲ ಹಾಡ್ತೇನೆ ನಾನು. ಮ್ಯೂಸಿಕ್ ಇಲ್ಲ, ಮ್ಯೂಸಿಕ್ ಜೊತೆ ಹಾಡ್ಬೇಕಾ? ಓಕೆ, ಹಾಗೆ ಡಬ್ ಮಾಡ್ತೇನೆ. ಪ್ಲೇ ಮಾಡಿ, ಪ್ಲೇ ಮಾಡಿ, ಹಾಗೆ ಡಬ್ ಮಾಡ್ತೇನೆ. ಮ್ಯೂಸಿಕ್ ಮೇಲೆ ಹಾಡ್ತೇನೆ. ಹೂದುಂಬಿಯ ಕಥೆಯ ಬರೆದವನಾರು ಸಿಗಬಹುದೇ? ಈ ಸುಂದರ ಗಳಿಗೆ ಎಂದಿಗೂ ಹೀಗೆ ಇರಬಹುದೇ? ಚಿಂತಿಸುವನು ಕಣ್ಣೀರು ಮನುಷ್ಯನಿಗೆ ನೂರು ಸಲ ಹೆಸರುವೆ ನಾನು. ಅಂಗಳಗಳ ಹೂಬನದಲ್ಲಿ ಕಂಡೆ ಹೊಮ್ಮಿಸಿಲ ಇರುವುದು ಎದೆಗೆ ಜೇನು. ಹೂದುಂಬಿಯ ಕಥೆಯ ಬರೆದವನಾರು ಸಿಗಬಹುದೇ? ಈ ಸುಂದರ ಘಳಿಗೆ ಎಂದಿಗೂ ಹೀಗೆ ಇರಬಹುದೇ? Thank you so much. Thank you.
Sanjith. D beats ಕಡೆಯಿಂದ ದೊಡ್ಡಮ್ಮ ಬಂದೆ, ನಾನು ದೊಡ್ಡಮ್ಮ ಅಂತ ಕರೆಯೋದು ಶೈಲಜಾ ನಾಗ್ ಅವರಿಗೆ ಸ್ವಾಗತ ಕಾರ್ಯಕ್ರಮಕ್ಕೆ. ಈಗ ಇದೆಲ್ಲ ಶುರುವಾತಾಗಿದ್ದು ಅಥವಾ ಇದರ ಕಾರಣಕರ್ತರು ಈ ಹೊಸಬ್ರದ್ದು ಹೊಸತನ, ಫ್ರೆಶ್ನೆಸ್ ಇರೋ ಮಹತ್ವನ ಹೇಳಿದ್ದು. ನಾವು ಏನೇ ಕ್ರಿಯೇಟಿವ್ ಆಗಿ ಏನೇ ಯೋಚನೆ ಮಾಡ್ಬೋದು, ಎಷ್ಟೇ ನಾವು ಅಲೆ ಎಬ್ಬಿಸ್ಬಿಡ್ತೀವಿ, ನಮ್ಮ ತಲೆಯಲ್ಲಿರೋದೇ ತುಂಬ ಶ್ರೇಷ್ಠವಾದ ಕಥೆ ಅಂತ ನಾವು ಏನೇ ಬಡ್ಕೊಂಡ್ರು ಅದಕ್ಕೊಂದು ಎರಡು ಇಡ್ಲಿ ಕೊಡ್ಸೋನಿಲ್ಲ ಅಂದರೆ ಏನೂ ಆಗಲ್ಲ. ಅದನ್ನು ಆಗಿನ ಕಾಲದಿಂದ ಈಗಿನ ಕಾಲದವರೆಗೆ ಪಾಲಿಸ್ಕೊಂಡ್ಬಂದವರು ಫ್ರೆಶ್ನೆಸ್ನ ನನ್ನ ತುಂಬ ಇಷ್ಟದ ನಿರ್ಮಾಪಕರು ಈ ಕೃಷ್ಣಪ್ಪನವರು. ಅವರು ವೇದಿಕೆಗೆ ಬರಬೇಕು.